ಹನುಮಂತ್ ಅವರು ಹೇಗಿದ್ದೀರಿ?
ಆರಾಮದೀನಿ ಸರ್, ತಾವು ಹೇಗೆ?
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ನಾನು ನಿಮ್ಮ ಯೋಗೇಶ್ ಹಾವೇರಿ.
ಸೀಸನ್ ಇಲೆವೆನ್ ವಿನ್ನರ್ ಹನುಮಂತ.
ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ನಮ್ಮ ಉತ್ತರ ಕರ್ನಾಟಕದ ನಮ್ಮ ಹಾವೇರಿಯ ಹೆಮ್ಮೆಯ ಮಗ ಹನುಮಂತಣ್ಣ. ಇವರು ಹುಟ್ಟಿದ್ದು ಹಾವೇರಿಯ ಚಿಲ್ಲೂರು ಬಡ್ನಿ ಎಂಬ ಒಂದು ಪುಟ್ಟ ಹಳ್ಳಿಯಲ್ಲಿ. ಯಾವುದೇ ಮ್ಯೂಸಿಕ್ ಕ್ಲಾಸ್ಗೆ ಹೋಗದೆ ಜಾನಪದ ಹಾಡಿನ ಮೂಲಕ ಇವರು ಗುರುತಿಸ್ಕೊಂಡಿದ್ದು. ಇವರ ವಿದ್ಯಾಭ್ಯಾಸ ಮುಗಿದಿದ್ದು ಎಲ್ಲ ನಮ್ಮ ಹಾವೇರಿಯಲ್ಲಿ, ಹಾವೇರಿಯ ಹುಕ್ಕೇರಿ ಮಠ ಹೈಸ್ಕೂಲ್ ಮತ್ತು ಹಾವೇರಿಯ ಜಿ ಎಚ್ ಕಾಲೇಜಿನಲ್ಲಿ. ಇವರಿಗೆ ಸಿಕ್ಕಂತಹ ಮೊದಲನೇ ವೇದಿಕೆ ಅಂದರೆ ಅದೇ ಸರಿಗಮಪ ಸೀಸನ್ ಫಿಫ್ಟೀನ್. ಆ ರಿಯಾಲಿಟಿ ಶೋ ಮೂಲಕ ಇವರು ಗುರುತಿಸ್ಕೊಳ್ತಾರೆ. ಇವರು ತನ್ನದೇ ಶೈಲಿಯಲ್ಲಿ ಹಾಡಿ ಸರಿಗಮಪ ಸೀಸನ್ ಫಿಫ್ಟೀನ್ನ ರನ್ನರ್ ಅಪ್ ಕೂಡ ಆಗಿರ್ತಾರೆ. ಅದಾದಮೇಲೆ ಬಿಗ್ ಬಾಸ್ಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಇವರು ಎಂಟ್ರಿ ಕೊಡ್ತಾರೆ. ಬಿಗ್ ಬಾಸ್ಗೆ ಇವರು ಎಂಟ್ರಿ ಕೊಟ್ಟಾಗಿಂದ ಇಲ್ಲಿವರೆಗೂ ತನ್ನದೇ ಶೈಲಿಯಲ್ಲಿ ಆಟ ಆಡಿ ಇವರು ಮುಂದೆ ಬಂದರು. ಇವರು ಬಿಗ್ ಬಾಸಿಗೆ ಬಂದಮೇಲೆ ತುಂಬ ಕಾಂಟ್ರವರ್ಸಿಗಳಾದವು. ಅಮಾಯಕನ ಥರ ನಟಿಸ್ತಾನೆ, ಆದರೆ ಅಮಾಯಕ ಅಲ್ಲ, ಅವನಿಗೆಲ್ಲ ಗೊತ್ತು ಅನ್ನೋ ರೀತಿಯಲ್ಲಿ. ಆದರೆ ನಮ್ಮ ಹನುಮಂತಣ್ಣ ಸಿಟಿಗೆ ಬಂದ್ರೂ ಚೇಂಜ್ ಆಗಿಲ್ಲ. ಮೊದಲು ಅವ್ರು ಯಾವ ರೀತಿ ಹಳ್ಳಿಯ ಶೈಲಿಯಲ್ಲಿದ್ದರು ಅದೇ ರೀತಿಯೇ ಆಟ ಆಡ್ಕೊತ ಬಂದರು. ಮತ್ತು ಯಾವುದೇ ರೀತಿಯ ಮೋಸ ಆಗಲಿ, ನಾನು ಗೇಮ್ ಆಡ್ತಾ ಇದ್ದೀನಿ, ಈ ರೀತಿ ಚೇಂಜ್ ಆಗಬೇಕಂದ್ರೆ ತಂದೆ ಶೈಲಿಯಲ್ಲಿ ಅವರ ಆಟವನ್ನು ಆಡ್ತಾ ಬಂದರು. ಕೊನೆಯ ಎಲಿಮಿನೇಷನ್ನಲ್ಲಿ ಮೊದಲು ಸೇಫ್ ಆಗಿದ್ದೆ ನಮ್ಮ ಹನುಮಂತಣ್ಣ. ಆವಾಗಲೇ ಗೆಲ್ಬೋದು ಅನ್ನೋ ಒಂದು ಮುನ್ಸೂಚನೆ ಸಿಕ್ಕಿದ್ದು. ಟೋಟಲ್ ನಮ್ಮ ಹನುಮಂತಣ್ಣನಿಗೆ ಓಟ್ ಸಿಕ್ಕಿದ್ದು ಐದು ಕೋಟಿ ಇಪ್ಪತ್ತ್ಮೂರು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಮುನ್ನೂರ ಹದಿನೆಂಟು ಓಟ್ಗಳು. ಬಿಗ್ ಬಾಸ್ ಇತಿಹಾಸದಲ್ಲೇ ಮೊದಲಿಗೆ ಎಷ್ಟು ಓಟ್ಗಳನ್ನ ತಗೊಂಡಿದ್ದು. ಲಾಸ್ಟ್ ಸೀಸನ್ನಲ್ಲಿ ವಿನ್ ಆದವರು ಕೂಡ ಎರಡು ಕೋಟಿ ತೊಂಬತ್ತು ಲಕ್ಷ ಸಮಥಿಂಗ್ ಏನೋ ಓಟ್ ತಗೊಂಡಿದ್ರು. ಐದು ಕೋಟಿಗೂ ಹೆಚ್ಚು ಓಟ್ಗಳನ್ನ ತಗೊಂಡು ನಮ್ಮ ಹಾವೇರಿಯ ಹೆಮ್ಮೆಯ ಮಗ ಆದಂಥ ಹನುಮಂತಣ್ಣನವರು ವಿನ್ ಆಗಿರೋದು ನಮಗೆಲ್ಲ ತುಂಬಾ ಹೆಮ್ಮೆ ಪಡುವಂಥ ಒಂದು ವಿಷಯ.
ಸೋಲಿಗೂ ಸೋಲದ ಗೆದ್ದರು ಬೀಗದ ಒಬ್ಬರೇ ನಮ್ ಯಜಮಾ.
ಸಾಧನೆ ಯಾರ ಸ್ವತ್ತು ಅಲ್ಲ ಅನ್ನೋದಕ್ಕೆ ಉದಾಹರಣೆನೇ ನಮ್ಮ ಹಾವೇರಿಯ ಹೆಮ್ಮೆಯ ಮಗ ಈ ಹನುಮಂತಣ್ಣ. ಬಿಗ್ ಬಾಸ್ ವಿನ್ ಆಗ್ತಿದ್ದಂಗೆ ಇವರು ಇನ್ನೊಂದು ರಿಯಾಲಿಟಿ ಶೋಗೆ ಕೂಡ ಸೆಲೆಕ್ಟ್ ಆಗಿದ್ದಾರೆ. ಇವರಿಗೆ ಅಭಿನಂದನೆಗಳನ್ನ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.